ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ನಮಸ್ಕಾರ. DEVARE GATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲ್ ಇಂದ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಫೆಬ್ರವರಿ ತಿಂಗಳಿನ ಮೀನರಾಶಿಯ ಭವಿಷ್ಯ ಹೇಗಿದೆ ನೋಡಿ. ಶನಿಯು ಹನ್ನೆರಡನೇ ಮನೆಯಲ್ಲಿ, ರಾಹು ನಿಮ್ಮ ರಾಶಿಯಲ್ಲಿ, ಕೇತು ಏಳನೇ ಮನೆಯಲ್ಲಿ ಇರುವಂತದ್ದು. ಅಷ್ಟೇನು ತುಂಬಾ ಶುಭಕರ ಎಂಬತಕ್ಕಂಥದ್ದಿಲ್ಲ. ದೈಹಿಕ ಶ್ರಮ ಜಾಸ್ತಿ, ವಿಶೇಷವಾಗಿ ಎಫರ್ಟ್. ಮೀನರಾಶಿಯವರು ಈ ತಿಂಗಳಿನಲ್ಲಿ ತುಂಬಾ ಎಫರ್ಟ್ ಅನ್ನು ಹಾಕಬೇಕು. ಗುರು ಎರಡನೇ ಮನೆಯಲ್ಲಿರ್ತಾನೆ. ನಿಮಗೆ ಶನಿ ಮತ್ತು ರಾಹುವಿನ ಒತ್ತಡವನ್ನ ನಿವಾರಿಸಿಕೊಳ್ಳಲು ಸಹಾಯವನ್ನು ಗುರು ಮಾಡ್ತಾನೆ. ಹಾಗಾಗಿ ಹೆದರುವಂತಹ ಏನು ವಿಶೇಷವಾದಂತಹ ಸಾಧ್ಯತೆಗಳಿಲ್ಲ. ಯಶಸ್ಸಿನ ಹಾದಿಯಲ್ಲೂ ಸಾಗ್ಲಿಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಸಾಗಬೇಕು. ಹಾಗಾಗಿ ವೃತ್ತಿಯಲ್ಲಿ ಅಭಿವೃದ್ಧಿ ಇಲ್ಲವೋ? ಖಂಡಿತವಾಗಿಯೂ ಅಭಿವೃದ್ಧಿ ಇದೆ. ಯಶಸ್ಸು, ಲಾಭ ಇವೆಲ್ಲವೂ ಕೂಡ ಪ್ರಾಪ್ತಿ ಆಗತ್ತೆ. ವಿದೇಶ ಪ್ರಯಾಸವನ್ನ ಮಾಡತಕ್ಕಂತ ಸಂದರ್ಭ ಕೂಡ ಈ ಸಂದರ್ಭದಲ್ಲಿದೆ. ಹಣ ಖರ್ಚಾದ್ರೂ ಕೂಡ ನಿಮಗೆ ಆ ಖರ್ಚಿನಿಂದ ಸಂತೋಷ ಮತ್ತು ಖುಷಿ ಪ್ರಾಪ್ತಿಯಾಗತ್ತೆ. ವ್ಯಾಪಾರ ವ್ಯವಹಾರಗಳಲ್ಲೂ ಕೂಡ ಲಾಭ ಇದೆ. ಇನ್ನು ಮನೆ ಕಟ್ಟತಕ್ಕಂತಹ ಯೋಗ ಭಾಗ್ಯ ನೋಡಿ. ಹೊಸದಾಗಿ ಎಲ್ಲಾರು ಒಂದು ಸೈಟ್ ಖರೀದಿ ಮಾಡಬೇಕು, ಯಾವ್ದಾದ್ರು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಮನೆಯನ್ನ ಬುಕ್ ಮಾಡಬೇಕು, ಇವೆಲ್ಲವೂ ಕೂಡ ಲಕ್ಷಣಗಳು ಕಂಡು ಬರ್ತಾ ಇದೆ. ಬೇರೆ ಗ್ರಹಗಳ ಪ್ರಭಾವ ಇಲ್ಲದೆ ಇದ್ರೂ ಕೂಡ ಗುರು ನಿಮ್ಮ ಎಲ್ಲ ಜಾತಕಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾನೆ. ಹಾಗಾಗಿ ಗುರುವಿನ ಅನುಗ್ರಹದಿಂದ ಹೊಸದಾದಂತಹ ಗೃಹ ನಿರ್ಮಾಣ ಭಾಗ್ಯ ಅಥವಾ ಹೊಸದಾದಂತಹ ಜಾಗವನ್ನ ಖರೀದಿ ಮಾಡತಕ್ಕಂತಹ ಒಂದು ಯೋಗ ಈ ಸಂದರ್ಭದಲ್ಲಿದೆ. ಅವಕಾಶಗಳು ಒದಗಿ ಬರುತ್ತದೆ. ಇನ್ನು ಲಾಭ ಸ್ಥಾನದಲ್ಲಿ ನಾಲ್ಕು ಗ್ರಹಗಳು ಈ ಮಾಸದ ಮಧ್ಯದಿಂದ ಆಗುವುದರಿಂದ ಸಹ ಎರಡು ಮೊದಲನೇ ಹದಿನೈದು ದಿವಸಗಳಾಗಿರಬಹುದು, ಆಮೇಲೆ ಹದಿನೈದು ದಿವಸಗಳಾಗಿರ್ಬೋದು, ಎರಡು ಹದಿನೈದು ದಿವಸಗಳಲ್ಲೂ ಕೂಡ ಯಶಸ್ಸು ಕೀರ್ತಿ ಮೀನರಾಶಿಯವರಿಗೆ ಖಂಡಿತವಾಗಿ ಕಂಡು ಬರುತ್ತದೆ. ಹಾಗೇನೆ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆ ಯಶಸ್ಸು ಕೀರ್ತಿ ಪ್ರಾಪ್ತಿಯಾಗತ್ತೆ. ಕುಟುಂಬದಲ್ಲೂ ಕೂಡ ಶುಭ ಕಾರ್ಯಗಳು ನಡೆಯತಕ್ಕಂತಹ ಯೋಗ ಭಾಗ್ಯಗಳು.
ನಿಮ್ಮನ್ನ ಎಷ್ಟೋ ಜನ ರಿಜೆಕ್ಟ್ ಮಾಡಿದ್ರು ಕೂಡ ಅವೆಲ್ಲವೂ ಮರೆತು ಈ ತಿಂಗಳ ನಿಮಗೆ ವಿವಾಹ ಭಾಗ್ಯ ಇದೆ. ಗುರುವಿನ ಅನುಗ್ರಹವೇ ಆಗಿದೆ. ಹಾಗಾಗಿ ಮೀನ ರಾಶಿಯವರಿಗೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹದಿಂದ ವಿವಾಹ ಭಾಗ್ಯ ಪ್ರಾಪ್ತಿಯಾಗತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು, ಯಾವುದೇ ಕಾರಣಕ್ಕೂ ಕೂಡ ನಿರ್ಲಕ್ಷ್ಯವನ್ನ ಮಾಡಬೇಡಿ. ಹಾಗಾಗಿ ವಿಶೇಷವಾಗಿ ಗುರು ಅನುಗ್ರಹ ಇಡೀ ತಿಂಗಳುಗಳ ಕಾಲ ನಿಮ್ಮ ಜಾತಕಕ್ಕೆ ಪ್ರಭಾವವನ್ನು ಬೀಳುತ್ತಾನೆ. ಇನ್ನು ವಿಶೇಷವಾಗಿ ಇದೇ ಬರತಕ್ಕಂತಹ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತದಿಗೆಯ ಪ್ರಯುಕ್ತ ಅಷ್ಟಮಹಾಲಕ್ಷ್ಮಿ ಯಾಗವನ್ನ ನಾವು ಮಾಡ್ತಾ ಇದ್ದೇವೆ. ಆ ಅಷ್ಟಮಹಾಲಕ್ಷ್ಮಿ ಯಂತ್ರ ಮತ್ತು ದೇವರ ರಕ್ಷೆಯನ್ನ ನಿಮ್ಮ ಮನೆಗೆ ತಲುಪಿಸುವಂತಹ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಆ ಪೂಜಾ ಕೈಂಕರ್ಯದಲ್ಲಿ ನೀವು ಪಾಲ್ಗೊಳ್ಳಬೇಕು ಅಂತ ಹೇಳಾದ್ರೆ ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿ ಎಲ್ಲವೂ ಕೂಡ ವಿಸ್ತೃತ ರೂಪದಲ್ಲಿದೆ. ಹಾಗಾಗಿ ಅದರಲ್ಲಿ ನೀವು ಗಮನಿಸಿಕೊಳ್ಳಬಹುದು. ಇನ್ನು ಮೀನರಾಶಿಯವರಿಗೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.